ಇನ್ನು Pradeep Eshwar ಕೂಡ ಇವತ್ತು ಮಾತನಾಡಿದ್ದಾರೆ. You think you are bad, I am your dad ಅಂತ ಹೇಳಿ ಫಿಲ್ಮಿ ಸ್ಟೈಲಲ್ಲಿ ಡೈಲಾಗ್ ಹೊಡೆದಿದ್ದಾರೆ Pradeep Eshwar. ಸಿನಿಮಾ ಥರ ಡೈಲಾಗ್ ಹೊಡೆದಿರುವಂತಹ Pradeep Eshwar ವಿಧಾನಸೌಧದಲ್ಲಿ ಕಾಂಗ್ರೆಸ್ ಶಾಸಕ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಬಿಜೆಪಿಯವರು ನನ್ನನ್ನು ಆಕ್ಸಿಡೆಂಟಲ್ ಶಾಸಕ ಅಂತ ಕರೆದಿದ್ದಾರೆ. ಬಿಜೆಪಿ ಎಂಪಿಗಳು ಒಂದು ವರ್ಷದಿಂದ ಏನು ಮಾಡಿದ್ದಾರೆ? ಬಿಜೆಪಿ ಸಂಸದರು ರಿಪೋರ್ಟ್ ಕಾರ್ಡ್ ಬಿಡುಗಡೆ ಮಾಡಲಿ, ಮಂಗಳವಾರ ನನ್ನ ರಿಪೋರ್ಟ್ ಕಾರ್ಡ್ ಬಿಡುಗಡೆ ಮಾಡ್ತೀನಿ ಅಂತ ಸವಾಲು ಹಾಕಿದ್ದಾರೆ.
ನನ್ನನ್ನು ಅವ್ರ ಟ್ವೀಟಲ್ಲಿ ಆಕ್ಸಿಡೆಂಟಲ್ MLA ಅಂತ ಕರೆದಿದ್ರು. ಓಕೆ, ಕಳೆದ 1.5 ವರ್ಷದಿಂದ ನಾನು ಶಾಸಕನಾದ ಮೇಲೆ ಎಷ್ಟು ಹಳ್ಳಿಗೆ ಭೇಟಿ ಕೊಟ್ಟಿದ್ದೀನಿ, ಎಷ್ಟು ಅರ್ಜಿಗಳು ಸ್ವೀಕರಿಸಿದ್ದೀನಿ, ಎಷ್ಟು ಪರಿಹರಿಸಿದ್ದೀನಿ, ಎಷ್ಟು ಜನರ ಸಮಸ್ಯೆಗೆ ಸ್ಪಂದಿಸಿದ್ದೀನಿ, ಎಷ್ಟು ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀನಿ ಅಂತ 6,000ಕ್ಕೂ ಹೆಚ್ಚು ಪುಟಗಳ ನನ್ನ ವರದಿಯನ್ನ ಮುಂದಿನ ಮಂಗಳವಾರ ಮಾಧ್ಯಮದ ಮುಂದೆ ನಾನು ತಂದಿಡ್ತಾ ಇದ್ದೀನಿ. ಮತ್ತೆ ನಾನು ಕರ್ನಾಟಕ ಬಿಜೆಪಿ ಆಫೀಸ್ಗೂ ಮಂಗಳವಾರ ಕೊರಿಯರ್ ಮಾಡ್ತಾ ಇದ್ದೀನಿ. ಕರ್ನಾಟಕ ಬಿಜೆಪಿ ಅವರೇ, ನಿಮ್ಮ ರೆಗ್ಯುಲರ್ ಎಂಪಿಗಳು ಏನು ಕಡ್ದು ಕಟ್ಟೆ ಹಾಕಿದಾರೋ ದಯವಿಟ್ಟು ಮಂಗಳವಾರ ರಿಪೋರ್ಟ್ ಕಾರ್ಡ್ ಇರಕ್ಕೆ ಹೇಳಿ. ಕರ್ನಾಟಕದ ರಾಜಕಾರಣದ ಸಭ್ಯ ರಾಜಕಾರಣಿ ಪ್ರಹ್ಲಾದ್ ಜೋಶಿ ಸಾಹೇಬರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. ಅದೇ ರೀತಿ PC Mohan ಅಣ್ಣವರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. ತೇಜಸ್ವಿ ಸೂರ್ಯ ಅವರು ಅವ್ರ ರಿಪೋರ್ಟ್ ಕಾರ್ಡ್ನ ಪಬ್ಲಿಷ್ ಮಾಡಬೇಕು ಅಂತ ವಿನಂತಿಸ್ತೇನೆ. ಪರವಾಗಿಲ್ಲ, ನೀವೇನು ಮಾಡಿದ್ರೆ ಅದು ಹೇಳಿ ಸರ್ ಜನರ ಹತ್ರ. ಅಕಸ್ಮಾತ್ ಖಾಲಿ ಪೇಜ್ ಇದ್ರು ಅಟ್ಲೀಸ್ಟ್ ಆ ಖಾಲಿ ಪೇಜ್ ಆದರೂ ತಂದಿಡಿ. ನನಗೆ ದಮ್ಮಿದೆ, ನಾನು ಒಳ್ಳೇದು ಮಾಡಿದ್ದೀನಿ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ. Karnataka BJP, if you think you are bad, I am your dad. ನನ್ನನ್ನು ಅವ್ರ ಟ್ವೀಟಲ್ಲಿ.